ಸರ್ ನಮಸ್ತೆ. ಇದು ಹುಂಚೇನಳತೆ ರಸ್ತೆ, ಗ್ರಾಮ ನಕ್ಷೆಯಲ್ಲಿರುವಂಥ ರೋಡು. ಈ ರೋಡ್ಗೆ ಹೊಂದಾಣಿಕೆ ಆದಂಗೆ 2 ಎಕರೆ 23 ಕುಂಟೆ. ಈ ಪ್ರಾಪರ್ಟಿ ಬಂದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಇದೇ ಲ್ಯಾಂಡು, 2 ಎಕರೆ 23 ಕುಂಟೆ, ಒಂದೇ ಪ್ಲಾಟ್ ಆಗಿದೆ. ಜಾಗ ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ಗಳು ಮತ್ತು ತೋಟಗಳಿರುವಂಥ ಏರಿಯಾ ಇದು. Pure red soil. ಜಾಗ ಒಂದೇ ಪ್ಲಾಟ್ ಆಗಿದೆ, ನಾಲ್ಕು ಮೂಲೆ ಚೌಕಟ್ಟಾಗಿದೆ. ಅಕ್ಕಪಕ್ಕ ನೋಡಿ ಎಲ್ಲ ಡೆವಲಪ್ಮೆಂಟ್ ಆಗಿರುವಂಥ ಏರಿಯಾ. ತೆಂಗಿನ ತೋಟ, ಬಾಳೆ ತೋಟ, ಬೆಂಗಳೂರವರು ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ ಮಾಡಿದ್ದಾರೆ. ಜಾಗ ಒಂದೇ ಪ್ಲಾಟ್ ಆಗೈತೆ. ಸರ್ಕಾರದಿಂದ ಹನಿ ನೀರಾವರಿ ಕೂಡ ಆಗಿದೆ ಜಾಗಕ್ಕೆ. ಇಸ್ರೇಲ್ ಮಾದರಿಯಲ್ಲಿ ಹನಿ ನೀರಾವರಿ ಆಗಿದೆ. ಜಾಗ ಮಾತ್ರ ಒಂದೇ ಫ್ಲಾಟ್ ಆಗಿದೆ. ಮಳವಳ್ಳಿ ತಾಲೂಕಿಗೆ ಸೇರಿದಂಥ ಪ್ರಾಪರ್ಟಿ, ಮಳವಳ್ಳಿ ತಾಲೂಕು ರಿಜಿಸ್ಟ್ರೇಷನ್ನು. ಮಳವಳ್ಳಿಯಿಂದ ಜಾಗಕ್ಕೆ 15 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಅಕ್ಕಪಕ್ಕ ಎಲ್ಲ ತರಕಾರಿಗಳು, ತೆಂಗಿನ ತೋಟ, ಬಾಳೆ ತೋಟ ಎಲ್ಲ ಏರಿಯಾ ಡೆವಲಪ್ಮೆಂಟ್ ಆಗಿರುವಂಥ ಏರಿಯಾ ಇದು. ಪಕ್ಕದಲ್ಲೇ ಒಂದು ದೊಡ್ಡ ಗ್ರಾಮ ಇದೆ. ಡಾಂಬರ್ ರಸ್ತೆಯಿಂದ 1 ಕಿಲೋಮೀಟ್ರ್ ಮಣ್ಣು ರೋಡು, ಅದು 33 ಅಡಿ ನಕ್ಷೆ ಗ್ರಾಮ ನಕ್ಷೆಯಲ್ಲಿರುವಂಥ ರೋಡ್ ಅದು. ಭೂಮಿ ಈ ರೀತಿ ಬರುತ್ತೆ. ಇಲ್ಲಿ ಪಕ್ಕದ ಜಮೀನು ಉಳುಮೆ ಮಾಡಿದ್ದಾರೆ. ಇದು ಪಕ್ಕದ ಜಮೀನು ಉಳುಮೆ ಮಾಡಿರೋದು. ಇದು ಜಾಗ ಉಳುಮೆ ಮಾಡಿಲ್ಲ, ಖಾಲಿ ಇದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.